ಮೇಲ್ ಚೆಕ್ ಮಾಡಲು ಕುಳಿತ ಅಹಲ್ಯಾಳಿಗೆ ಅಂದು ಅತ್ಯಂತ ಖುಷಿಯಾಗಿತ್ತು. ಮಗಳು ಕಳುಹಿಸಿದ್ದ ಆ ಸಂದೇಶ ಓದುತ್ತಲೇ ಮೈಯಲ್ಲಿ ಪುಳಕ. ಕೂಡಲೇ ಎದ್ದು ಹೊರಗೆ ಬಂದು ಗಂಡನಿಗೆ ಹೇಳಿದಳು, ರೀ, ಅರ್ಪಿತಾ ಮೇಲ್ ಮಾಡಿದ್ದಾಳೆ, ಅವಳು ಈಗ ಇಲ್ಲಿಗೆ ಬರ್ತಿದ್ದಾಳೆ. ಹೌದಾ, ರಜಾ ಸಿಕ್ಕಿದ್ಯಾ? ಎಷ್ಟು ದಿನದ ಮಟ್ಟಿಗೆ ಬರ್ತಿದ್ದಾಳೆ? ಅದೆಲ್ಲ ಅವಳು ತಿಳಿಸಿಲ್ಲ. ಆದರೆ ಈ ಸಾರಿ ಬಂದಾಗ ಮದುವೆ ಮಾಡಿ ಕಳಿಸ್ಬಿಡೋಣ, ಈಗಾಗಲೇ ಇಪ್ಪತ್ನಾಲ್ಕಾಯ್ತು. ಗಂಡನೊಬ್ಬ ಜೊತೆಯಲ್ಲಿದ್ದರೆ ನಮಗೂ ನೆಮ್ಮದಿ. ನಿನ್ನ ಅಭಿಪ್ರಾಯ ಸರಿ ಅಹಲ್ಯ, ಆದರೆ ಅಷ್ಟು ಬೇಗ ಗಂಡು ಸಿಗ್ಬೇಕಲ್ಲ. ಸಿಕ್ಕಿದ್ರು ಮದುವೆಯಾಗಿ ಇವಳ ಜೊತೆ ಯು ಎಸ್ಗೆ ಹೋಗಲು ತಯಾರಿರ್ಬೇಕಲ್ಲ, ಅದೇ ನನಗೆ ಯೋಚನೆ. ನಮ್ಮ ಅರ್ಪಿತಾ ಯಾರಿಗೇನ್ ಕಡಿಮೆ, ನೋಡಲು ರತಿ, ಎಂ ಎಸ್ ಮಾಡಿದ್ದಾಳೆ. ಅಂತಹ ಹುಡುಗಿಯನ್ನ ಮದುವೆಯಾಗಲು ಪುಣ್ಯ ಮಾಡಿರ್ಬೇಕು. ನೀನೇನ ಹೇಳ್ತೀಯ ಅಹಲ್ಯ, ಆದ್ರೆ ಹುಡುಗನ ಮನೆಯವರು ಒಪ್ಪಬೇಕಲ್ಲ. ಮೊದಲು ಅವಳು ಬರ್ಲಿ ತಾಳಿ, ಆಮೇಲೆ ಅವಳು ಹೇಗೆ ಹೇಳಿದ್ರೆ ಹಾಗೆ ಮಾಡೋಣ. ಮೊದಲಿಂದಲೂ ಅವಳು ಒಂದು ರೀತಿ ಇಂಡಿಪೆಂಡೆಂಟ್ ಆಗಿ ಬೆಳೆದಿದ್ದಾಳೆ, ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಅವಳಿಗಿದೆ ಎಂದಳು. ಸರಿ, ನೀನು ಹೇಗೆ ಹೇಳಿದ್ರೆ ಹಾಗೆ ಎಂದರು ಅರವಿಂದ್. ಮಗಳು ಬರುವ ದಿನದ ಕನಸು ಕಾಣತೊಡಗಿದಳು ಅಹಲ್ಯ. ಅಕ್ಕ ಬರುವ ಸುದ್ದಿ ಕೇಳಿ ಅಜಯ್ಗೆ ಸಹ ತುಂಬಾ ಖುಷಿಯಾಗಿತ್ತು. ತನ್ನ ಅಕ್ಕನ ಜಾಣತನ, ಬುದ್ಧಿವಂತಿಕೆಯ ಬಗ್ಗೆ ಅವನಿಗೆ ಅಪಾರ ಹೆಮ್ಮೆ. ಅವಳು ಓದಿದ ಕಾಲೇಜಿನಲ್ಲಿಯೇ ಓದ್ತಾ ಇದ್ದ ಅವನಿಗೆ ಒಂದು ರೀತಿ ಸ್ಪೆಷಲ್ ಗುರುತಿಸುವಿಕೆ. ನೀನು ಅರ್ಪಿತಾ ತಮ್ಮನಲ್ವಾ, ಎಲ್ಲ ಅವಳಂತೆಯೇ ಎನ್ನುತ್ತಿದ್ರೆ ಅವನ ಹೃದಯ ಹೆಮ್ಮೆಯಿಂದ ಬೀಗುತ್ತಿತ್ತು. ಅರ್ಪಿತಾಳ ಪ್ರತಿಭೆ ಮನೆ ಮಾತಾಗಿತ್ತು. ಓದ್ ಕಡೆಯಲ್ಲೆಲ್ಲ ಗೌರವ ಅವಳಿಗೆ. ಆಗೆಲ್ಲ ಅಹಲ್ಯಾಳ ಅಂತರಂಗ ಬೀಗುತ್ತಿತ್ತು. ತನ್ನ ಮಗಳು ಹತ್ತರಲ್ಲಿ ಒಬ್ಬಳಾಗದೆ ವಿಶಿಷ್ಟ ವ್ಯಕ್ತಿತ್ವ ರೂಪಿಸಿಕೊಂಡು ಬೆಳೆಯಲಿ ಎಂಬ ಆಸೆ ಅವಳಿಗೆ. ಹೀಗಾಗಿ ಮಗಳು ಎಳೆತನದಲ್ಲಿದ್ದಾಗಲೇ ಆ ಭಾವನೆಗೆ ನೀರೆರೆದಿದ್ದಳು. ಅರ್ಪಿತಾ, ನೀನು ಸಾಮಾನ್ಯ ಹುಡುಗಿಯಂತೆ ಬೆಳೆದು ಮಾಮೂಲಿ ಪದವೀಧರೆಯಾಗಿ ಯಾರೋ ಒಬ್ಬನ ಕೈ ಹಿಡಿದು ಅತ್ತೆಯ ಮನೆಯ ಕಷ್ಟಗಳನ್ನ ಹೇಳಿಕೊಳ್ಳುತ್ತಾ ಅಳುತ್ತಾ ಇರುವುದು ನನಗೆ ಇಷ್ಟವಿಲ್ಲ. ನೀನು ಚೆನ್ನಾಗಿ ಓದಿ ಕೆರಿಯರ್ ವುಮೆನ್ ಆಗ್ಬೇಕು ಅಂತ ನನ್ನ ಆಸೆ ಎಂದು ಪ್ರತಿದಿನ ಸ್ಕೂಲ್ಗೆ ಹೋಗುವಾಗ ಅವಳ ಮನಸ್ಸಿಗೆ ತುಂಬುತ್ತಿದ್ದಳು. ಹತ್ತರ ಬಾಲೆ ಅರ್ಪಿತಾಳಿಗೆ ತಾಯಿಯ ದೊಡ್ಡ ಆಸೆಯಾಗ್ಲಿ ಅದಕ್ಕೆ ಪೂರಕವಾದ ಮಾತುಗಳಾಗ್ಲಿ ಸ್ಪಷ್ಟವಾಗ್ತಿರ್ಲಿಲ್ಲ. ತಾಯಿಯನ್ನೇ ಬೆರಗುಗಣ್ಣಿನಿಂದ ನೋಡುತ್ತಾ ತಲೆ ಆಡಿಸ್ತಾ ಇದ್ದಳು. ಏನೆಂದು ಅರ್ಥವಾಗದಿದ್ರೂ ತಾಯಿ ಹೇಳಿದ್ದನ್ನ ಅಕ್ಷರಶಃ ಪಾಲಿಸ್ತಾ ಇದ್ದಳು. ಅಮ್ಮ ಹೇಳಿದಷ್ಟು ಓದ್ತಾ ಇದ್ದಳು, ಬರೆಯಬೇಕಾಗಿದ್ದನ್ನ ಬರಿತಾ ಇದ್ದಳು. ಅಮ್ಮನ ಮಾತಿಗೆ ಎದುರು ಮಾತಿಲ್ಲ. ಹೀಗಾಗಿ ಅವಳು ಅಸಾಮಾನ್ಯ ಹುಡುಗಿಯಾಗಿ ರೂಪು ತಳೆದಳು. ಅವಳನ್ನ ಮೀರಿಸುವ ಪ್ರತಿಭಾವಂತರೇ ಇರಲಿಲ್ವೇನೋ. ಯಾವಾಗ್ಲೂ ಮೊದಲ ಸ್ಥಾನ ಅವಳಿಗೆ ಕಟ್ಟಿಟ್ಟ ಬುತ್ತಿ. ಅವಳಿಗಿನ್ನೂ ನೆನಪಿದೆ, ತಾಯಿ ಹೇಳಿದಂತೆ ಓದಲು ಕುಳಿತಾಗ ವಯೋಸಹಜವಾಗಿ ಒಮ್ಮೆ ಓದುವುದು ಬೇಸರವಾಯಿತು ಅವಳಿಗೆ. ಅರ್ಪಿತಾ, ಇವತ್ತು ನೀನು ನಾಲ್ಕು ಚಾಪ್ಟರ್ ಮುಗಿಸ್ಲೇಬೇಕು ಎಂದಿದ್ದಳು ಅಮ್ಮ. ಆದರೆ ಬೇಸರ. ಆಗ ನಾಲ್ಕು ಖರ್ಜೂರ ಕೈಗಿಟ್ಟ ಅಹಲ್ಯ ಒಂದು ಚಾಪ್ಟರ್ ಆದ್ಮೇಲೆ ಒಂದೊಂದು ತಿನ್ನು, ಅದನ್ನ ತಿನ್ಬೇಕು ಎನ್ನುವ ಆಸೆ ಇಟ್ಕೊಂಡು ಓದು ಎಂದಿದ್ದಳು. ಆ ಮಾತನ್ನ ಅಕ್ಷರಶಃ ಪಾಲಿಸಿದ್ದಳು ಅರ್ಪಿತಾ. ಆನಂತರ ದೊಡ್ಡವಳಾದ ಮೇಲೂ ಓದಲು ಬೇಸರವಾದಾಗ ಅಮ್ಮ ಖರ್ಜೂರ ಕೊಡ್ತೀಯಾ ಎನ್ನುತ್ತಿದ್ದಳು. ಅಹಲ್ಯಾಳಿಗೆ ಆ ಬೇಡಿಕೆಯ ಭಾವ ಅರ್ಥವಾಗಿ ಹೃದಯ ತುಂಬಿ ಬರ್ತಿತ್ತು. ಇಂತಹ ವಿಧೇಯ ಮಗಳನ್ನ ಪಡೆದ ತಾನೇ ಪುಣ್ಯವಂತಿ ಎಂದುಕೊಂಡಿದ್ದಳು. ಅವಳಿಗೂ ಅಷ್ಟೇ, ತಾಯಿನ ಕಂಡರೆ ಅವ್ಯಕ್ತವಾದ ಪ್ರೀತಿ. ತಾನು ಮುಂದೆ ಬರಲು ತಾಯಿ ತಂದೆ ತುಂಬಾ ಶ್ರಮಿಸಿದ್ದಾರೆ ಎಂದು ಅವಳಿಗೆ ಗೊತ್ತು. ಅವರು ನೀಡಿದ ನೈತಿಕ ಬೆಂಬಲ, ಧೈರ್ಯ ತುಂಬಾ ದೊಡ್ಡದು. ಸಾಮಾನ್ಯ ಹುಡುಗಿಯಂತೆ ಬೆಳೆಸದೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ಛಲ ತುಂಬಿದವರು ಅವರೇ. ಬಿಇಯಲ್ಲಿ ಪ್ರಥಮ ರ್ಯಾಂಕ್ ಪಡೆದು ಚಿನ್ನದ ಪದಕ ಗಳಿಸಿದ ಮಗಳನ್ನ ಬಿಗಿದಪ್ಪಿ ಆನಂದ ಬಾಷ್ಪ ಹರಿಸಿದಳು ಅಹಲ್ಯ. ನೀನು ಚಿನ್ನದ ಹುಡುಗಿ ಎಂದು ಎದೆ ತುಂಬಿ ನುಡಿದಳು.
ಜಿ ಆರ್ ಇ ನಲ್ಲಿ ಒಳ್ಳೆ ಅಂಕ ಗಳಿಸಿ ಎಂ ಎಸ್ ಮಾಡಲು ಪ್ರತಿಷ್ಠಿತ ಯೂನಿವರ್ಸಿಟಿಗೆ ಹೊರಟು ನಿಂತ ಮಗಳಿಗೆ ಅರವಿಂದ್ ಹಾಗೂ ಅಹಲ್ಯ ಹೇಳಿದ್ದು ಒಂದೇ ಮಾತು, ನೀನು ಯಶಸ್ವಿಯಾಗಿ ಬಾ ಮಗು ಎಂದಿದ್ದರು. ಮಗಳು ದೂರದ ಅಮೆರಿಕಕ್ಕೆ ಕಳಿಸ್ಬೇಕೆಂಬ ಅಗಲಿಕೆಯ ನೋವು ಸುಪ್ತವಾಗಿದ್ದರೂ ಅವಳ ಭವಿಷ್ಯಕ್ಕೆ ಅಡ್ಡಗೋಡೆ ಹಾಕಲಿಲ್ಲ. ಹೋಗಿ ಬಾ ಕಂದ ಎಂದಿದ್ದರು ಸಂತೋಷದಿಂದಲೇ. ಹೆತ್ತವರ ಆಸೆಯನ್ನ ನಿರಾಶೆಗೊಳಿಸದ ಮಗಳು ಉತ್ತಮ ದರ್ಜೆಯಲ್ಲಿ ಎಂಎಸ್ ಮುಗಿಸಿ ಅಲ್ಲಿಯೇ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಉದ್ಯೋಗಕ್ಕೆ ಸೇರಿದಳು. ಆರು ತಿಂಗಳ ನಂತರ ಬರ್ತಿದ್ದಾಳೆ. ವಿದ್ಯಾರ್ಥಿನಿಯಾಗಿ ಹೋದ ಮಗಳು ಉದ್ಯೋಗಸ್ಥೆಯಾಗಿ ಹಿಂತಿರುಗ್ತಿದ್ದಾಳೆ ಅಂದರೆ ಹೆತ್ತವರಿಗೆ ಇದಕ್ಕಿಂತ ಇನ್ನೇನು ಸಂತೋಷ ಬೇಕು? ಅವರ ಹೃದಯ ಸಂತೃಪ್ತಿಯಿಂದ ತುಂಬಿತ್ತು. ಮಗಳ ಆಗಮನದ ಸಂಭ್ರಮದಲ್ಲಿ ಅವಳಿಗೆ ಇಷ್ಟವಾದ ತಿಂಡಿ ಮಾಡಿಟ್ಟಳು. ಗಂಡನಿಗೆ ಹೇಳಿ ಸಿಟಿಗೆ ಕರೆದೊಯ್ದು ಅವಳು ಇಷ್ಟಪಡುವ ಪಿಂಕ್ ಕಲರ್ನ ಚೂಡಿದಾರ್ ಖರೀದಿಸಿದಳು. ಅವಳು ಬಂದಾಗ ಯಾರ್ಯಾರ ಮನೆಗೆ ಹೋಗಿ ಬರಬೇಕೆಂದು ಲೆಕ್ಕ ಹಾಕಿದಳು. ಹೆಂಡತಿಯ ಸಡಗರ ಕಂಡು ಅರವಿಂದ್ ಹಾಸ್ಯ ಮಾಡಿದ. ಅಹಲ್ಯ, ನಿನ್ನ ಸಂಭ್ರಮ ನೋಡಿದ್ರೆ ಯಾರೋ ವಿ ಐ ಪಿ ಬರ್ತಿರುವ ಹಾಗಿದೆ. ಹೌದು ರೀ, ನನ್ನ ಮಗಳು ನನಗೆ ವಿ ಐ ಪಿನೇ. ಈ ಲೋಕದಲ್ಲಿ ಎಷ್ಟು ಜನ ಹುಡುಗಿಯರು ಅವಳಂತವರು ಸಿಗ್ತಾರೆ? ಸಾಮಾನ್ಯವಾಗಿ ಬಿ ಎನೋ ಬಿ ಕಾಮ್ ಪಾಸ್ ಮಾಡಿ ಮದುವೆಯಾಗಿ ಸಂಸಾರ ಮಾಡ್ತಿರ್ತಾರೆ ಅಷ್ಟೇ. ಆದ್ರೆ ನಮ್ಮ ಅರ್ಪಿತಾ ಮೆಡಲಿಸ್ಟ್, ಅಂತಹ ಮುದ್ದು ಹುಡುಗಿ ಅಪರೂಪ ಎಂದಳು ಹೆಮ್ಮೆಯಿಂದ. ಏರ್ಪೋರ್ಟ್ನಲ್ಲಿ ಮಗಳ ಮುಖ ಕಂಡ ಕೂಡಲೇ ಸಂತಸ ಅರಳಿತು. ತುಂಬಾ ಸೊರಗೋಗಿದ್ಯಲ್ಲ ಮಗು ಎಂದು ಗಂಡ ಹೆಂಡತಿ ಮಗಳನ್ನ ಬಿಗಿದಪ್ಪಿಕೊಂಡರು. ಅಜಯ್, ಯಾವಾಗ್ಲೂ ನನಗೆ ನಿನ್ನ ನೆನಪೇ ಕಣೋ, ತುಂಬಾ ಮಿಸ್ ಮಾಡ್ತಿದ್ದೆ ಎಂದಳು ತಮ್ಮನ ಕೈ ಹಿಡಿದು. ಕಾರಿನಲ್ಲಿ ಕುಳಿತಾಗ ಅಹಲ್ಯ ಪಟಪಟನೆ ಮಾತಾಡ್ತಿದ್ದಳು. ಆದ್ರೆ ಅರ್ಪಿತಾ ಮಾತ್ರ ಒಂದೋ ಎರಡೋ ಮಾತು ಅಷ್ಟೇ. ಇದೇಕೆ ಇವಳು ಹೀಗೆ ಮೌನವಾಗಿದ್ದಾಳೆ ಅನಿಸಿತು. ಆದರೂ ಕೇಳಲಿಲ್ಲ. ಮನೆಗೆ ಬಂದ ಕೂಡಲೇ ಸ್ನಾನ ಮಾಡಿ ಮಲಗಿದಳು ಅರ್ಪಿತಾ. ಎಷ್ಟು ದಿನಗಳ ನಂತರ ಭೇಟಿಯಾಗ್ತಿದ್ದೇವೆ, ಮಾತಾಡೋದ್ ಬಿಟ್ಟು ಹೀಗೆ ಮಲಗ್ಬಿಡೋದೆ ಅಹಲ್ಯಾಳಿಗೆ ಪಿಚ್ಚೆನಿಸಿತು. ಮೊದಲಾಗಿದ್ದರೆ ಕಾಲೇಜಿನಿಂದ ಮನೆಗೆ ಬಂದ ಕೂಡಲೇ ಇಡೀ ದಿನ ವಿವರಣೆ ನೀಡ್ತಾ ಇದ್ದಳು. ಚಿಕ್ಕ ವಿಷಯವನ್ನೇ ಅಪ್ಪ ಅಮ್ಮನ ಬಳಿ ಹೇಳ್ಕೊಳ್ತಿದ್ದಳು. ಅಂಥದ್ರಲ್ಲಿ ಇಂದು ಮಾತಾಡಲು ವಿಷಯವಿಲ್ಲವೇ? ಗಂಡನ ಬಳಿ ಅದೇ ಮಾತನ್ನ ಹೇಳಿದಳು ಅಹಲ್ಯ. ನಮ್ಮ ಅರ್ಪಿತಾ ತುಂಬಾ ಬದಲಾಗಿದ್ದಾಳೆ, ಮಾತೇ ಆಡಲ್ಲ, ಮಲಗ್ಬಿಟ್ಲು. ಅವಳಿಗೆ ಪ್ರಯಾಣದ ಆಯಾಸವಾಗಿರ್ಬೇಕು, ಅದಕ್ಕೆ ಮಲಗಿದ್ದಾಳೆ ಬಿಡು, ನೀನು ಏನೇನೋ ಅರ್ಥ ಕೊಡ್ಬೇಡ ಎಂದರು ಅರವಿಂದ್. ಅವಳು ಸುಮ್ಮನಾದಳು. ಅರ್ಪಿತಾ ಎದ್ದ ಕೂಡಲೇ ಊಟಕ್ಕೆ ಕರೆದಳು. ಅರ್ಪಿತಾ, ನನಗೆ ಇಷ್ಟ ಅಂತ ಆಂಬೋಡೆ ಮೈಸೂರು ಪಾಕ್ ಮಾಡಿದ್ದೀನಿ, ಊಟ ಮಾಡ್ಬಾ ಎಂದಳು. ನಾನು ಆಯಲ್ ಏನು ತಿನ್ನಲ್ಲಮ್ಮ, ಡಯಟ್ ಮಾಡ್ತಿದ್ದೇನೆ. ಈ ವಯಸ್ಸಿನಲ್ಲಿ ಎಂತ ಡಯಟ ನಿಂದು, ತಿನ್ನು, ಬಿಸಿಬೇಳೆಬಾತ್ ತಿನ್ನು. ಬೇಡ, ನಾನು ಖಾರ ತಿನ್ನಲ್ಲ ಎಂದು ಒಂದು ತುತ್ತು ಮೊಸರನ್ನ ತಿಂದಳು. ತುಂಬಾ ಸ್ಟಂಟ್ ಮಾಡೋದ್ ಕಲ್ತ್ಬಿಟ್ಟಿದ್ಯಾ ಬಿಡು, ಅಮೆರಿಕಕ್ಕೆ ಹೋದ ಮೇಲೆ ತುಂಬಾ ಬದಲಾಗ್ಬಿಟ್ಟೆ. Yes mom, it is natural, ಬದಲಾಗ್ಬೇಕು, ಅಲ್ಲಿಗೆ ಫುಡ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೇನೆ, ಇದೆಲ್ಲ ಸೇರಲ್ಲ. ಅಕ್ಕನ ಮಾತು ಕೇಳಿ ಅಜಯ್ ತಮಾಷೆ ಮಾಡಿದ. ನಾಲ್ಕು ದಿವಸ ಅಮ್ಮ ಇದೆಲ್ಲ, ಇಲ್ಲಿದ್ರೆ ಸರಿ ಹೋಗ್ತಾಳ್ ಬಿಡು, ನಾನೀಗ ಫಿಂಗರ್ ಚಿಪ್ಸ್ ತರ್ಲಿ ನೋಡು, ನನ್ಗೂ ಕೊಡು ಅಂತಾಳೆ. Don't be silly Ajay, what you think of me ಎಂದು ಅರ್ಪಿತಾ ರೇಗಿದಳು. ಮೊದಲಿನ ಅಕ್ಕ ಇವಳೇನ ಅನ್ಸಿತು. ತಾನು ಏನಾದ್ರೂ ಹೋಟೆಲ್ನಿಂದ ತಂದ್ರೆ ಫಿಫ್ಟಿ ಫಿಫ್ಟಿ ಅಂತ ಮೊದಲೇ ಮಾತಾಗಿರ್ತಿತ್ತು. ಆದ್ರೂ ಆ ಒಪ್ಪಂದ ಮುರಿದು ಕದ್ಬಿಡ್ತಿದ್ದಳು. ಆದರೀಗ ಏನೋ ಕೃತಕ ನಡವಳಿಕೆ. ಅಕ್ಕ ಹೋಗ್ಲಿ, ನಮ್ಗೆಲ್ಲ ಏನ್ ತಂದಿದ್ದೀಯಾ ಎಂದ ಅಜಯ್. ಏನ್ ತರೋದು, ಎಲ್ಲ ಇಲ್ಲೇ ಸಿಗುತ್ತೆ, ಅಲ್ಲಿಂದ ಉತ್ತರಬೇಕೆ ಎಂದಳು ನಿರ್ಲಿಪ್ತಳಾಗಿ. ಕೊನೆ ಪಕ್ಷ ಅಮ್ಮನಿಗಾದ್ರೂ ಏನಾದ್ರೂ ತರಬಾರ್ದಾಗಿತ್ತೆ. ಹಿಂದೆಲ್ಲ ಅಮ್ಮನ ಬರ್ತಡೇ ಅಂದ್ರೆ ಏನ್ ಗಿಫ್ಟ್ ಕೊಡ್ಬೇಕು ಅಂತ ಎರಡು ದಿನ ಇಬ್ರು ಗುಟ್ಟಾಗಿ ಚರ್ಚಿಸ್ತಾ ಇದ್ವು. ತಾವೇನ್ ತಂದ್ಕೊಟ್ರು ಅರಳುವ ಮುಖ ಕಂಡಾಗ ಸಂತೃಪ್ತಿ. ಆದ್ರೆ ಇಂದು ಅಕ್ಕನಿಗೆ ಅದು ಬೇಡವೇ? ಅಜಯ್, ಅವಳಿಗೇನು ಕೇಳ್ಬೇಡಪ್ಪ, ಅವಳು ಮೊದಲಿನ ಅರ್ಪಿತಾ ಅಲ್ಲ. ಅಮೆರಿಕ ಅವಳನ್ನ ತುಂಬಾ ಬದಲಾಯಿಸಿದೆ. ನಮ್ಮೆಲ್ಲರ ಮೇಲಿದ್ದ ಪ್ರೀತಿ, ಆತ್ಮೀಯತೆ, ಬಾಂಧವ್ಯ ಎಲ್ಲವನ್ನ ಕರಗಿಸ್ಬಿಟ್ಟಿದೆ. ನಡವಳಿಕೆ ಎಲ್ಲ ಕೃತಕವೇ ಎಂದಳು ಅಹಲ್ಯ. ಹೌದಮ್ಮ, ಅವಳು ಈಗ ಆಗ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಅವಳಿಗೆ ಯಾರ ಮೇಲೂ ಪ್ರೀತಿ ಇಲ್ಲ, ಅಟ್ಯಾಚ್ಮೆಂಟು ಇಲ್ಲ. ಅವಳು ದುಡ್ಡು ಗಳಿಸುವ ಯಂತ್ರ, ಸಿಂಪ್ಲಿ ಎ ರೋಬೋಟ್ ಎಂದ ಸಿಟ್ಟಿನಿಂದ. ಹೋಗ್ಲಿ ಬಿಡಪ್ಪ, ಒಂದ್ ಮದ್ವೆ ಮಾಡಿ ಕಳಿಸ್ಬಿಡೋಣ, ಗಂಡನ ಜೊತೆಯಲ್ಲಾದ್ರೂ ಚೆನ್ನಾಗಿರ್ಲಿ. ನಿಮ್ಮಪ್ಪ ಮಾತ್ರ ಅವಳು ಬದಲಾಗಿಲ್ಲ ಅಂತಾನೆ ಹೇಳ್ತಾರೆ. ಅದೇನೋ ದೇವ್ರಿಗೆ ಗೊತ್ತು ಎಂದಳು ಅಹಲ್ಯ. ಮಗಳ ಬಗ್ಗೆ ಆಕೆಗೆ ಈಗ ಭ್ರಮ ನಿರಸನವಾಗಿತ್ತು. ಅವಳು ಯಾವ ವಿಚಾರಕ್ಕೂ ಸರಿಯಾಗಿ ಪ್ರತಿಕ್ರಿಯಿಸುವುದಿಲ್ಲ. ಹೆಸರಿಗೆ ಮನೆಗೆ ಬಂದಿದ್ದಾಳೆ, ಸದಾ ಕಂಪ್ಯೂಟರ್ ಮುಂದೆ ದೆವ್ವದಂತೆ ಕುಳಿತಿರುತ್ತಾಳೆ. ಮಾತಿಲ್ಲ, ಕತೆ ಇಲ್ಲ. ಅದಕ್ಕೆ ಇಷ್ಟು ದೂರದಿಂದ ಬರಬೇಕಾಗಿತ್ತಾ? ನಾನು ಮಾಂಟೆಸರಿಗೆ ಬಿಟ್ಟು ಬರುವಾಗ ಅಮ್ಮನನ್ನೇ ಆಸೆ ಕಂಗಳಿಂದ ನೋಡ್ತಾ ಇದ್ದ ಆ ಪುಟ್ಟ ಬಾಲೆ ಅರ್ಪಿತಾ ಎಲ್ಲಿ? ಭಾವನೆಗಳು ಬತ್ತಿ ಹೋಗಿ ಶಿಲೆಯಂತಾಗಿರುವ ತರುಣಿ ಅರ್ಪಿತಾ ಎಲ್ಲಿ? ಅಜಗಜಾಂತರ ವ್ಯತ್ಯಾಸ. ಅವಳಿಗಾಗಿ ತಂದಿದ್ದ ಪಿಂಕ್ ಕಲರ್ ಚೂಡಿದಾರ್ ಕೊಟ್ಟಾಗ ಅವಳು ಮುಖ ಸಿಂಡರಿಸಿದಳು. ನನ್ನ ಮುದ್ದು ಪಿಂಕಿಗೆ ಅಂತ ತಂದೆ ಎಂದು ಕೆನ್ನೆ ಹಿಂಡಿದಳು ಅಹಲ್ಯ. ಮಾಮ್, ನಾನೇನ್ ಚಿಕ್ಕ ಮಗುನ ಈ ಗಾಡಿ ಕಲರ್ ಹಾಕೊಳ್ಳೋಕೆ? I am sorry ma'am, ನನಗಿದು ಬೇಡ, ಯಾರಿಗಾದ್ರೂ ಕೊಟ್ಬಿಡು ಎಂದಳು. ಆ ಬಣ್ಣ ಇಷ್ಟವಿಲ್ಲದಿದ್ರೆ ಬಿಡ್ಲಿ, ಆದ್ರೆ ಅದರ ಹಿಂದೆ ಅಮ್ಮನ ಪ್ರೀತಿ ಇತ್ತು, ಚಿಕ್ಕ ವಯಸ್ಸಿನ ನೆನಪಿತ್ತು. ಪಿಂಕಿ ಅಂತ ಅಮ್ಮ ಕರೆದು ಮುದ್ದಿಸ್ತಾ ಇದ್ದ ಸವಿ ದಿನಗಳ ಮೆಲುಕು ಇತ್ತು. ಅದೆಲ್ಲ ಅವಳ ಮನಸ್ಸಿಗೆ ಬರಲೇ ಇಲ್ವೇ? ಅಥವಾ ತಾನೇ ತೀರಾ ಸೆಂಟಿಮೆಂಟಲ್ ಆಗ್ತಿದ್ದೇನಾ? ಬದಲಾದ ಕಾಲಕ್ಕೆ ತಕ್ಕಂತೆ ಬದಲಾಗದೆ ಹಿಂದುಳಿದ್ಬಿಟ್ಟಿದ್ದೀನ? ತಪ್ಪು ಎಲ್ಲಿ, ಯಾರದು ಎಂಬುದೇ ಪ್ರಶ್ನೆ ಆಯಿತು. ನೀವೇನೇ ಅನ್ನಿ, ನಮ್ಮ ಅರ್ಪಿತಾ ತುಂಬಾ ಬದಲಾಗಿದ್ದಾಳೆ. ಅವಳ ಬಗ್ಗೆ ನನಗಿದ್ದ ಆಸೆ, ಕನಸು ಎಲ್ಲವೂ ಬತ್ತಿ ಹೋದವು ಎಂದಳು ಗಂಡನ ಬಳಿ. ಛೇ, ಹಾಗೆಲ್ಲ ಹೇಳ್ಬಾರ್ದು ಅಹಲ್ಯ, ಅದಿನ್ನು ಮಗು, ಏನ್ ಗೊತ್ತಾಗುತ್ತದೆ? ನಾನು ಮೊನ್ನೆ ಮದುವೆ ವಿಚಾರ ಮಾತಾಡಿದಾಗ ನೀವು ಗೊತ್ತು ಮಾಡಿದ ಗಂಡನ್ನ ಮದುವೆ ಆಗ್ತೀನಿ, ಅಪ್ಪ ಅಮ್ಮ ಒಪ್ಪೇಕು ಅಷ್ಟೇ. ಮೊದಲಿಂದಲೂ ನನ್ನನ್ನ ರೂಪಿಸಿ ಈ ಮಟ್ಟಕ್ಕೆ ತಂದವರು ನೀವಿಬ್ರು, ನೀವು ಹೇಗೆ ಹೇಳ್ತೀರೋ ಹಾಗೆ ಅಂದಳು. ಅದು ನಮ್ಮ ಮಗು ಕಣೆ ಎಂದು ಬದಲಾಗಲ್ಲ ಎಂದರು. ಹೌದಾ ಎಂದು ಮಗಳ ಬಳಿ ಓಡಿದಳು ಅಹಲ್ಯ. ಅರ್ಪಿತಾ, ನೀನು ಬದಲಾಗಿದ್ಯಾ ಅನ್ಕೊಂಡಿದ್ದೆ, ಆದರೆ ನಿಮ್ಮ ಅಪ್ಪ ನಿನ್ನ ಅಭಿಪ್ರಾಯ ಹೇಳಿ ಕಣ್ಣು ತೆರೆಸಿದ್ರು ಎಂದು ಮಗಳನ್ನ ಬಿಗಿದಪ್ಪಿಕೊಂಡಳು. ಅಮ್ಮ, ನೀನ್ ಯಾಕೆ ಹಾಗೆ ತಿಳ್ಕೊಂಡೆ? ನಾನು ಯಾವುದೋ ವರ್ಕ್ ಪ್ರೆಷರ್ನಲ್ಲಿ ಇದ್ದೆ, ಅದಕ್ಕೆ ಸರಿಯಾಗಿ ಮಾತಾಡಿಲ್ಲದೆ ಇರ್ಬೋದು ಅಷ್ಟೇ. ಮಾಮ್, ನಾನು ಅಲ್ಲಿದ್ದರೂ ಸದಾ ನಿನ್ನ ನೆನಪಿಸ್ಕೊಳ್ತಾ ಇರ್ತೀನಿ. ಎಷ್ಟೋ ಸಾರಿ ಇದೆಲ್ಲ ಬೇಡ, ಹೋಗಿ ಅಮ್ಮನ ಮಡಿಲಲ್ಲಿ ತಲೆ ಇಟ್ಟು ಮಲಗಿಬಿಡ್ಲ ಅನಿಸುತ್ತದೆ. ನನ್ನ ಸಾಧನೆಯ ಹಿಂದಿರುವ ಶಕ್ತಿ, ಸ್ಫೂರ್ತಿ ನೀನೇ ಮಾಮ್. ಹೆತ್ತ ತಾಯಿಯ ಜನ್ಮಭೂಮಿಯ ಋಣ ತೀರಿಸಲು ಸಾಧ್ಯವೇ ಎಂದು ಅಮ್ಮನ ಎದೆಯ ಮೇಲೆ ತಲೆ ಇಟ್ಟು ಕಣ್ಮುಚ್ಚಿದಳು ಅರ್ಪಿತಾ. ಇಬ್ಬರ ಕಂಗಳು ಹನಿಗೂಡಿದ್ದವು. ವಿನಾಕಾರಣ ಅವಳ ಬಗ್ಗೆ ಅನುಮಾನ ಪಟ್ವಲ್ಲ ಎಂದು ಎಲ್ಲರಿಗೂ ಮನದಲ್ಲೇ ಕೊರಗು ಹುಟ್ಟಿಕೊಂಡಿತು. ಅಮೆರಿಕಕ್ಕೆ ಹೋಗಿ ಬಂದ ಮೇಲೆ ಅರ್ಪಿತಾಳ ಅಭಿರುಚಿ, ರುಚಿ ಬದಲಾಗಿರ್ಬೋದು, ಆದರೆ ಭಾವನೆ ಮಾತ್ರ ಅದೇ ಎಂಬುದು ಈಗ ಅವರಿಗೆ ತಿಳಿದಿತ್ತು. ಎಷ್ಟಾದರೂ ತಮ್ಮೊಂದಿಗಿನ ಬಾಂಧವ್ಯ ಮಾತ್ರ ಅದೇ, ಎಂದೂ ಬದಲಾಗದಂಥದ್ದು ಎಂಬುದು ಈಗ ಅವರೆಲ್ಲರಿಗೂ ಅರ್ಥವಾಗಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.